ಸಮೂಹ ಏ ಸಮನ್ವಯ ನೋಡ್ದ ಬಾಯ್ ಬರ್ತಿಲ್ಲ ನೀ ತಿನ್ನಂಗ್ರ ಬನಾನ ತಿಂದ್ರೆ ಹೋಗುದ. ನಿಂಗೂ ವೇಲ್ ಬೇಕು? ವೇಲ್ ಡ್ರೆಸ್ ಹೋಗ್ನಾ ತೋನಾ? ಎಷ್ಟು ಬೇಕಮ್ಮ ನಿಂಗೆ? ಎಷ್ಟು ಬೇಕು? ಎಷ್ಟು ಬೇಕಾ? ಒನ್ ಬೇಕು, ಟೂ ಬೇಕಾ? ಟೂ ಬೇಕು. ಇವನಾ? ಇದನ್ನ? ಇದನ್ನ? ಇವನ? ಮತ್ತೇನು ಬೇಕು ನಿಂಗೆ? ಚಾಕಿ. ಮತ್ತೆ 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 ಜ್ಯೂಸ್. ಮತ್ತೆ ಮತ್ತೆ ಚಾಕಿ. ಮತ್ತೆ ಚಾಕಿ ಜ್ಯೂಸ್ ಬಿಟ್ಟು ಮತ್ತೆ ಅವನೇನು ತಿನ್ನೋಂಗಿಲ್ಲ. ತಿನ್ಬಾರ್ದ ಬಂಗಾರ. ಬೊವ್ವಾಕ ದೊಡ್ಡ ದೊಡ್ಡ ಬೊವ್ವ ಇರ್ತಾವ ನೋಡು, ಇಷ್ಟು ದೊಡ್ಡ ದೊಡ್ಡ ಇರ್ತಾವ ಅದು, ಇಷ್ಟು ದೊಡ್ಡ ದೊಡ್ಡ ಬೊವ್ವ ಇರ್ತಾವ. ಅದಕ್ಕೆ ಬೇಡಮ್ಮ. ಅಡ್ಗೆ ಎಲ್ಲ ಹಚ್ಕೊಂಡಿ ತೋರಿಸ್ರಿ ನೀನು. ಹ್ಞೂ ಹ್ಞೂ ಮತ್ತೆ ಹ್ಞೂ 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 ತೋರ್ಸನ್ ತೋರ್ಸನ್ ಗಪ್ ನೀವು ತೋರ್ಸ್. ಎಲ್ಲಿ ಎಲ್ಲಿ ಹಚ್ಕೊಂಡಿ? ಯವ್ವ ಯವ್ವ, ಈ ಬತ್ತಿ ಎಲ್ಲ ಹಚ್ಕೋತಿ? ಈ ಬತ್ತಿ ಎಲ್ಲ ಹಚ್ಕೋತಿಯಮ್ಮ? ಇಲ್ಲಿ ಹಚ್ಕೋತಿಲ್ಲ. ದಿನ ಈ ಬತ್ತಿ ಹಚ್ಕೋತತ್ ನೋಡ್ರಿ ನಮ್ಮ ಬಂಗಾರಿ. ಈ ಬತ್ತಿ ದಿನ ಹಚ್ಕೋತೈತ್ರಿ. ನೀ ಸ್ಕೂಲಿಗೆ ಹೋಗಿಲ್ಲಮ್ಮ? ಸ್ಕೂಲ್ ಹೋಗಿಯ? ಮತ್ತೆ ಬೂ ಹೋಗಿಯ? ಬಸ್ನ್ಯಾಗ ಹೋಗಿ, ಏರೋಪ್ಲೇನ್ ಹೋಗಿ, ಕಾರ್ ಗಾಡಿ ಹೋಗಿಯಾ? ಆಟೋದಾಗ ಹೋಗ್ಯಾ? ಏರೋಪ್ಲೇನ? ಏರೋಪ್ಲೇನ್ ಎಲ್ಲಿ ಹೋಕ್ಕ? ಏರೋಪ್ಲೇನ್ ತೋರ್ಸು. ಮ್ಯಾಗ ಹೋಕ್ಕವ್, ತೆಳಗ್ ಹೋಗ್ತಾವ ಅಮ್ಮವ? ತೆಳಗ್ ಹೋಕ್ಕವು ಮಗನ, ಮ್ಯಾಗ ಹೋಕ್ಕವ್. ಏರೋಪ್ಲೇನ್ ಬಾಯ್ ಮಾಡ್ತಿರ್ತಿಲ್ಲ? ಹಾಂ, ಹ್ಞೂ ನೋಡ್ಲ ತಮ್ಮ. ಫ್ರೆಂಡ್ಸ್, ಇವತ್ತು ಉಳ್ದಂಥ ಇಡ್ಲಿ ಹಿಟ್ಲೆ ನಾವು ಯಾವ ರೀತಿ ದೋಸೆ ಮಾಡೋದು ಅಂತ ಹೇಳಿ ನೋಡ್ರಿ. ಎಷ್ಟು ಸೂಪರಾಗಿ ಬರತ್ತಾವು ದೋಸೆಗಳು. ಇಡ್ಲಿ ಹಿಟ್ಟ ಉಳಿದೈತ್ರಿ, ಅದಕ್ಕೆ ಇಲ್ಲೊಂದು ಮಾಪ್ ಐತೆ ನೋಡ್ರಿ, ತೋರಿಸ್ತೀನಿ. ಐತಿ ಅದು. ಹಾಂ, ಇಲ್ಲೇ ಐತೆ ನೋಡ್ರಿ. ಇದ್ರಲ್ಲೇ ರೀ ನಾನು ಅಂದ್ರೆ 2 ಕಪ್ ಅಷ್ಟು ಗೋಧಿ ಹಿಟ್ಟು ಹಾಕೀನಿ, 1 ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನು. ಈ ಒಂದು ಫಸ್ಟ್ನೇಕೆ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ ಇಡ್ಲಿ ಹಿಟ್ಟು, ಅದನ್ನು ಇದಕ್ಕೆ ಹಾಕೊಂಡ ಇದ್ರಲ್ಲೇ 2 ಕಪ್ ಅಷ್ಟು ಗೋಧಿ ಹಿಟ್ಟು, 1 ಕಪ್ ಅಷ್ಟು ಅಕ್ಕಿ ಹಿಟ್ಟು ಹಾಕಿ ರುಬ್ಬಿನಿ. ಈ ಥರ ಪ್ಯಾಟರ್ನ್ ಮಾಡ್ಕೊಂಡು ಆಮೇಲೆ ಕಡಿಮೆ ಇತ್ತಲ್ಲ ರೀ, ಹಾಗಾಗಿ ಇದ್ರಾಗ ಇಟ್ಕೊಂಡು ನಾನು ಬೇರೆ ಪಾತ್ರೆ ಚೇಂಜ್ ಮಾಡ್ಕೊಂಡಿಲ್ಲ. ಈ ಥರ ದೋಸೆಗಳು ಬರತ್ತಾವ ನೋಡ್ರಿ. ನೋಡ್ರಿ ಇಲ್ಲಿ ಹೊಯ್ಸ್ ನೋಡ್ರಿ, ಈ ಟೈಪ್ ಚಲೋ ಅದಾವ ರೀ. ಯಾರಾರ ಇಡ್ಲಿ ಹಿಟ್ಟು ಉಳಿತೆ ಅಂದ್ರೆ ನೀವು ಕೂಡ ಹಿಂಗೆ ದೋಸೆ ಮಾಡ್ಕೊರಿ. ಮತ್ತು ನನಗೂ ಗೊತ್ತಿರಾಕಿಲ್ಲ ರೀ, ಪಕ್ಕದ ಮನೆಯವ್ರು ಹೇರಿ ಹಿಂಗೆ ಇಡ್ಲಿ ಹಿಟ್ಟು ಉಳಿತಂದ್ರೆ ಇಡ್ಲಿ ಮಾಡ್ಕೊಳಕ್ಕೆ ನಮಗೆ ಬೇಡ ಆಗಿತ್ತಂದ್ರೆ ನೀವು ಈ ಟೈಪ ಮಾರನೇ ದಿನನ ಮಾಡ್ಕೊರಿ. ಮತ್ತು ಸೂಪರಾಗಿ ಬರ್ತಾವೆ. ಇಲ್ಲೇ ನಿಮ್ಗೆ ಸಾನ್ ಮಾಡಿ ತೋರಿಸ್ತಾರೆ ನೋಡ್ರಿ.
ಸರ್ವ್ ಮಾಡಿ ತೋರಿಸ್ತಾನೆ. ಅಂದ್ರೆ ಒಂದು ಕೈಯಾಗ ಕ್ಯಾಮ್ರಾ ಹಿಡ್ದಾನಲ್ರಿ, ಅದನ್ನು ಹಾಕೋಕೆ ಬರಲಿಲ್ಲ ನನಗೆ. ಇದ್ರ ಜೊತೆ ನಾನು ಚಟ್ನಿ ಮಾಡ್ಕೊಂಡೇನಿ ರೀ. ಅಂದ್ರೆ ಈಗ ಎಲ್ಲ ತೆಗೆದು ಬಿಡಕ್ಕೆ ಬರ್ತದೆ. ಓರಿ. ಹಾಂ ರೀ, ಏನು ರೀ ಕೊಡಲಿ? ಹಾಂ ರೀ. ಸರ್, ಟೈಮ್ ನೋಡ್ರಿ, 1 ಗಂಟೆ ಯಾಕೆ ಬರ್ತೈತಿ. ನಂದು ಇನ್ನೂ ಅಡಿಗೆ ಇಲ್ಲ, ಆಂಬ್ಲಿಲ್ಲ ರೀ. ಯಾಕಂದ್ರೆ ಇವತ್ತು ಮಾರ್ನಿಂಗ್ ಹಿಟ್ಟು ಬಿಸಾಕ ಕೊಟ್ಟಿದ್ನಿ ಗಿರಣಿಗೆ, ಹಸ್ ಮಾಡಿ ಕೊಡೋದು ಲೇಟ್ ಆಯಿತು. ಅಂದ್ರೆ ನಿನ್ನೆ ಒಂದು ಸ್ವಲ್ಪ ಬಾಂಡೆ ಹಿಟ್ಟು ಮಾಡ್ಕೊಂಡ್ರಿ. ಬೆಳಗ್ಗೆ ಎದ್ದು ಎಷ್ಟು ಬಾಂಡೆ ಅದು ಅಂತ ತಿಕ್ಕಿ, ಗ್ಯಾಸ್ ಒರೆಸಿ, ಆನಂತರ ಮತ್ತೆಲ್ಲ ಹಿಂಗೆಲ್ಲ ಕ್ಲೀನ್ ಮಾಡಿರ್ತಾನೆ ಈಗ. ಹಾಲಿನ ಬಟ್ಲೆ ಎಲ್ಲ ತೊಳೆದಿಟ್ಟು, ಆನಂತರ ಮನೆಯೆಲ್ಲ ಕ್ಲೀನ್ ಮಾಡಿ, ಅರ್ಬಿ ವಾಶ್ ಮಾಡಿ, ಪೂಜೆ ಯಜಮಾನ್ರು ಮಾಡ್ರು. ನಂತರ ಇನ್ನೂ 1 ಗಂಟೆ ಆದ್ರು ಅಡಿಗಿಲ್ಲ. ಈಗ ಏನು ಅಡುಗೆ ಮಾಡ್ಬೇಕು ಅನ್ನೋ ಟೆನ್ಷನ್ ಆತ್ರಿ ಇನ್ನು. ನಾನು ಹೂ ಹೇಳ್ತೇನೆ ರೀ, ನಮ್ದು ಶುಕ್ರ ಗೌರಮ್ಗೆ ಒಂದು ಏರ್ಸಂತಾನೆ ರೀ. ಅವು ಒಂದೇ ಆಕತ್ರಿ ಒಮ್ಮೊಮ್ಮೆ ಒಮ್ಮೊಮ್ಮೆ ಎರಡು ಆದ್ರೆ ಗಣೇಶಿಗೆ, ಆನಂತರ ಹೊಳ್ಳೆ ಶುಕ್ರ ಗೌರಿಗೆ, ಆನಂತರ ಬಸವಣ್ಣಗೆ ಏರ್ಸಿದ್ರೆ ಒಮ್ಮೊಮ್ಮೆ ಒಂದೇ ಆಗಿರ್ತದೆ ರೀ. ಹಿಂಗಾಗಿ ಸಮಸ್ಯೆ ಆಕತ್ತೆ ನೋಡಿರಿ. ನಾವು ದೇವ್ರ ಮುಂದೆ ಎರಡು ದೀಪ ಹಚ್ತೇವೆ ನೋಡಿರಿ. ನೈವೇದ್ಯ ಈಗ ಸಕ್ಕರೆ ಹಾಲು ಹಿಡ್ದಿದ್ರಂತ. ಆನಂತರ ಇನ್ನು ರೊಟ್ಟಿ ಮಾಡಿ ರೊಟ್ಟಿ ಹಿಡಿಬೇಕು ರೀ ನೈವೇದ್ಯ. ಬೆಳಗ್ಗೆ ಎದ್ದು ಎಷ್ಟು ಹೂವು, ಎಷ್ಟು ಚಂದ ಹೂ ಆಗ್ಯಾವ ನೋಡಿರಿ. ಇನ್ನು ಹೂ ಇಟ್ಟೆ ನಾ ದೇವ್ರಿಗೆ ಇರಿಸಂತೇಳಿ. ಅದನ್ನು ಫುಲ್ ಫಿಟ್ ಮಾಡಕ್ಕೆ ಹೋಗಿ ಒಂದು ಸ್ವಲ್ಪ ಅಡ್ಕಿನೂ ಎರಡು ಒಂದು ಹೂವು ಕಟ್ಟಾತು ನೋಡಿರಿ. ಅಷ್ಟು ಮಸ್ತ್ ಆಗ್ಯಾವ. ಹಿಂಗೆ ಕೂಡಿಸಿ ಇಟ್ಕೊಂಡ್ಬಿಡ್ತಾನೆ. ಎಷ್ಟು ಚಂದ ಆಗ್ಯಾವ ನೋಡ್ರಿ ಹೂವು. ಡಬಲ್ ಅಂದ್ರೆ ಒಂದಂದ್ರೆ ಡಬಲ್ ಆಕಾವು. ಸ್ಮೆಲ್ ಅಂತೂ ಅಷ್ಟು ಓಣ್ಯಾಗೆಲ್ಲ ನಾರ್ತಾವೆ ನೋಡ್ರಿ, ಅಷ್ಟು ಸ್ಮೆಲ್ ಬರ್ತಾವೆ ಮಸ್ತಾಗೆ. ಎಲ್ಲರೂ ಕಂಟಿ ಕೊಡ್ರಿ ಕಂಟಿ ಕೊಡ್ರಿ ಅಂತಿರ್ತಾರೆ. ನಾವು ಮಳೆಗಾಲ ಕೊಟ್ಟು ಕೊಟ್ಟಿರ್ತೇವೆ ರೀ. ಒಂದು ಐದಾರು ಮಂದಿ ಕೂಡ ಹಚ್ಚಿದಾರೆ ಈಗ. ಅಲ್ಲೇ ಮೂರಾಗ ಕೂಡ ಹಚ್ಚಿದಾರೆ. ಸ್ಮೆಲ್ ಅಂತೂ ಭಾರಿ ಮಸ್ತ್ ಬರ್ತೈತಿ, ಘಮ ಘಮ ಅನ್ನೋದಿರ್ತಾವೆ. ಇವತ್ತಿ ಮೊನ್ನೆ ಹೇಳತ್ತಿದ್ದವಲ್ರಿ, ಇದು ಪ್ಯೂರ್ ಸಗಣಿದು ಇವತ್ತಿ ನೋಡ್ರಿ. ಇವತ್ತಿ ಮೊದಲು ಮೊನ್ನೆ ನಾವು ನಾರ್ಮಲ್ ತರೋ ಇವತ್ತಿಗೆ ಇದಕ್ಕೆ ಡಿಫ್ರೆನ್ಸ್ ಐತ್ರಿ. ಇದು ಪ್ಯೂರ್ ಸಗಣಿದಂತ. ಇವೆಲ್ಲ ಬರ್ತಾವೆ ಪುಡಿ, ಏನೋ ಬಣ್ಣದ ಪುಡಿ ಅಂತ ಅಂತ ಅಂತಾರೆ ಯಜಮಾನ್ರು. ಆದ್ರೆ ಇದು ಹಚ್ಕೊಗೊಳ್ದ ಹಿಂದಡೆ ಒಂದು ಸ್ವಲ್ಪ ನಿಂತ ಕಪ್ಪು ಆಕತ್ರಿ. ಆದ್ರೆ ಹೆಲ್ತಿಗೆ ಇದು ಒಳ್ಳೇದಂತ ಅನ್ನತ್ತಿದ್ರು. ನೀವು ಕೂಡ ಹೋದ್ರೆ ಶಿವಮಂದಿರಕ್ಕೆ ಹೋದ್ರೆ ತೊಗೊಂಬರ್ರಿ. ಮತ್ತು ಇಲ್ಲಿ ನಮ್ಮ ಬೈಲಹೊಂಗಲಾಗ ರೀ ವರ್ಷ ಬರ್ತಾರೆ ರೀ ಅವ್ರು. ಈ ಗಣೇಶ ಚತುರ್ಥಿ ಇದ್ದಾಗ ಫಂಕ್ಷನ್ ಇರ್ತದೆ ರೀ. ಅವಾಗ ಇಷ್ಟಿಷ್ಟು ಅಂದ್ರೆ ಒಬ್ಬೊಬ್ರಿಗೆ ಇಷ್ಟ ಕೊಡ್ಬೇಕಂತ ರೂಲ್ಸ್ ಇದ್ದ ಒಂದು ಒಬ್ಬೊಬ್ರಿಗೆ ಎರಡೆರಡು ಇದನ್ನು ಕೊಟ್ಟಿರ್ತಾರೆ ನೋಡಿ ಬತ್ತಿ ರೀ. ಅಮೌಂಟ್ ಕೊಟ್ಟು ತೊಗೋಬೇಕು ರೀ. ಮತ್ತು ವರ್ಷ ಯಜಮಾನ್ರು ಎರಡೆರಡು ಹೋಗಿ ತಂದಿರ್ತಾರೆ. ಪ್ಯೂರ್ ಫುಲ್ ನೋಡ್ರಿ, ಎಲ್ಲ ಕಪ್ ಕಪ್ ಹೆಂಗೈತ್ರಿ.
ಅಡುಗೆ ಮಾಡೋದು ಬಿಟ್ಟು ಫೋಟೋ ತಕ್ಕೊತ ಕುಂತಾನ್ರಿ. ನನಗೆ ಹೂವು ಭಾಳ ಇಷ್ಟ ಅದು, ಅದನ್ನು ಹೇಳ್ಕೊತಾನೆ ತಿನ್ನು ನೋಡ್ರಿ. ಇವತ್ತಿ ನೋಡ್ರಿ, ಹಣೆ ತುಂಬ ಹಣೆ ದೊಡ್ಡದೈತ್ರಿ ನನ್ಗೆ, ಹಣೆ ತುಂಬ ಇವತ್ತಿ ಆಕತಿ. ಬೇತಾರ ಹಚ್ಕೊಲಿಲ್ಲ ಅಂದ್ರೆ ನಾನು ಮೊದಲು ಹಚ್ಕೋತೀನಿ ರೀ, ಈಗ ಈಗ ಮರ್ತ್ಬಿಟ್ಟನು, ಆದರೂ ಒಮ್ಮೆ ಹಚ್ಕೋತಿರ್ತಾನು. ನನಗೂ ಕೂಡ ಲಿಂಗ ದೀಕ್ಷೆ ಕೊಟ್ಟಾರ ನಾನು ಪ್ರೆಗ್ನೆಂಟ್ ಇದ್ದಾಗ, ಬಟ್ ಅದನ್ನ ಪೂಜೆ ಮಾಡ್ಕೋತಿಲ್ಲ. ನಾನು ಅಲ್ಲೇ ಕೂಡಲ ಸಂಘಕ್ಕೆ ಹೋಗಿ ತೊಗೊಂಬಂದೇ ಮಾಡ್ಕೋಬೇಕು ಅನ್ನತ್ತನು. ನೋಡೋಣ್ರಿ, ಹೋದ್ರೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಅಂದ್ರೇನ ಅಲ್ಲಿ ವ್ಲಾಗ್ ಮಾಡ್ಕೊಂಬರ್ತೇವೆ ಅಂತ ಹೇಳ್ರಿ. ಇಲ್ಲೇ ಅನ್ನ ಮಾಡೇನ್ರಿ. ಆನಂತರ ಈಗ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಎಲ್ಲ ಹೆಂಚಿಟ್ಟನು. ಗುರೆಳ್ಳು ಮ್ಯಾಗ ಗುರೆಳ್ಳು ಪುಡಿ ಹಾಕ್ತಾವಲ್ರಿ, ಎಲ್ಲ ಆಗಿರ್ತದ. ಅದಕ್ಕೆ ಒಂದು ಸ್ವಲ್ಪ ಏನಂದ್ರೆ ಶೇಂಗಾ ಇದು ಹಾಕತ್ತಾನ ನೋಡ್ರಿ, ಶೇಂಗಾ ಕೊಬ್ಬರಿ ಹುರಿಯತನ. ಇದನ್ನು ಮಿಕ್ಸರ್ ಮಾಡ್ಕೊಂಬರ್ತಾನು. ಅದೇ ರೀತಿ ಈಗ ಪಲ್ಯ ಮಾಡಕ್ಕೆ ಇಟ್ಟು ಆಮೇಲೆ ಮಿಕ್ಸರ್ ಮಾಡ್ತಾನು. ರೊಟ್ಟಿ ಮಾಡ್ಬೇಕ್ರಿ ಈಗ. ಆನಂತರ ನಮ್ಮ ರೊಟ್ಟಿ ಇವಾಗ ಇವನ್ನೆಲ್ಲ ತಿನ್ಬೇಕಂತ ಹೆಂಚ್ಕೊಳತನು. ರೊಟ್ಟಿ ಮಾಡಿಬಿಟ್ಟೆ ಕಣ್ರಿ. ಪಂಚಾರಿ ಇಷ್ಟ ಇದ್ರಿ. ನಿಂಗೂ ಬೇಕಮ್ಮ, ನಿಂಗೆ ಅದ ನೋಡಿ ತಗೋ ಇವ್ನ. ನೀವು ತಗೋ. ನಂಗೆ ಇಷ್ಟ ಸುಮಾರು ಇಷ್ಟ. ಸ್ನ್ಯಾಕ್ಸ್, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ನೋಡ್ರಿ. ಚಾ ನಿಂಗೆ ಸಪ್ಪಂದೈತೆ ಮಗನೇದ. ನಿಂಗೂ ಕೊಡ್ತಾನೆ, ಒಂದು ಆಟೆ ತಂಬ್ರ ಕೊಡ್ತಾನೆ. ಮಗನ ಓಡ ಹಿಂದಿಂದ ಬಾಲಾಗಸಿ ನಡಿಸಮ್ಮ, ಓಡ ಓಡ.
ನಾಯಿ ಮುಂದಾಕತ್ತ, ನೀ ಮುಂದಾಕತ್ತ.
ಹ್ಞೂ, ಓಡ ಓಡ್ಲೆ ಓಡ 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 ಈಗ ಬಾ ಬಾ ನಡಿ ಓಡ.
ಸಮೂಹ ಹಂಗೆ ಚಂದ.